ಗೌತಮ್ ಹಿಮ್ಮಡಿ ಧರಂಶಾಲದಲ್ಲಿ ವಿಷ್ಣು ಕೇಶವ ಸ್ವಾಮಿಗಳನ್ನ ಭೇಟಿಯಾಗಿರ್ತಾನೆ. ಹಿಂದಿನ ಜನ್ಮದಲ್ಲಿ ತಾನು ಒಬ್ಬ ದೊಡ್ಡ ಉದ್ಯಮಿಯಾಗಿದ್ದು ತನ್ನ ಸಂಪಾದನೆಯಲ್ಲಿನ ಒಂದು ಸಣ್ಣ ಭಾಗ ಅಂದರೆ ಐನೂರು ಕೋಟಿ ರೂಪಾಯಿಗಳನ್ನು ಒಂದು ಮಠಕ್ಕೆ ನೀಡಿದ್ದು, ಹಿಂದಿರುಗಿ ಕೇಳಿದಾಗ ಮೋಸ ಹೋಗಿ ಸಾವನ್ನಪ್ಪಿದ್ದು, ಇವಿಷ್ಟನ್ನು ಕೇಳಿರ್ತಾನೆ. ಹಾಗೆ ಆ ಮಠದ ಪೀಠಾಧಿಪತಿಗಳು ಇನ್ನೂ ಬದುಕಿರುವ ಬಗ್ಗೆಯೂ ವಿಷಯ ತಿಳ್ಕೊಂಡಿರ್ತಾನೆ. ಭಯ ಮತ್ತು ಗೊಂದಲಗಳಿದ್ದರೂ ಒಂದು ಕೈ ನೋಡೇ ಬಿಡೋಣ ಅಂತ ಗೌತಮ್ ಆ ಮಠಕ್ಕೆ ಹೋಗ್ತಾನೆ. ನೂರ ಒಂಬತ್ತು ವಯಸ್ಸಿನ ಶ್ರೀ ಷಣ್ಮುಗಾನಂದ ಸ್ವಾಮಿಗಳನ್ನ ಭೇಟಿಯಾಗ್ತಾನೆ. ಮೊದಲಿಗೆ ಸ್ವಾಮಿಗಳು ಗೌತಮ್ ಹೇಳುವ ಯಾವುದೇ ಮಾತುಗಳನ್ನು ನಂಬುವುದಿಲ್ಲವಾದರೂ ಗೌತಮ್ ಹೇಳುವ ಪ್ರತಿಯೊಂದು ವಿಷಯಗಳನ್ನು ಕೇಳಿದ ನಂತರ ನಂಬಲೇಬೇಕಾಗುತ್ತದೆ. ಆದರೂ ಯಾವುದೇ ವಿಷಯ ಗೊತ್ತಿಲ್ಲದಂತೆ ಷಣ್ಮುಗಾನಂದ ಸ್ವಾಮಿಗಳು ನಟಿಸುತ್ತಿರುತ್ತಾರೆ. ಮಾತು ಮುಂದುವರಿಸೋ ಗೌತಮ್, ನೀವು ನನಗೆ ಹಣ ವಾಪಸ್ ಕೊಡಲಿಲ್ಲ ಅಂತ ಬೇಜಾರು ನನಗಿಲ್ಲ, ಯಾಕಂದ್ರೆ ನಾನು ಕೂಡ ಆ ಹಣನ ಅಕ್ರಮವಾಗಿ ಸಂಪಾದನೆ ಮಾಡಿದ್ದು. ಆದರೆ ಈ ಒಂದು ಸಣ್ಣ ವಿಷಯಕ್ಕೆ ಒಂದು ಜೀವ ಬಲಿ ಕೊಡೋದು ಎಷ್ಟರ ಮಟ್ಟಕ್ಕೆ ಸರಿ? ಅದು ನೀವು ಮಠದ ಪೀಠಾಧಿಪತಿಗಳಾಗಿದ್ಕೊಂಡು ಈ ಕೆಲಸ ನಿಮಗೂ ಶೋಭೆ ತರಲ್ಲ, ಮತ್ತೆ ಆ ಸ್ಥಾನಕ್ಕಂತೂ ಶೋಭೆ ತರೋದೇ ಇಲ್ಲ. ಸಾಧ್ಯವಾದರೆ ನ್ಯಾಯವಾಗಿ ಬದುಕಿ, ಇರೋ ಹಣನ ಸತ್ಕಾರ್ಯಗಳಿಗೆ ಬಳಸಿ ಅಂತ ಹೇಳಿ ಕೋಪದಿಂದ ಆ ಜಾಗದಿಂದ ಹೊರಡ್ತಾನೆ ಗೌತಮ್. ಈ ಎಲ್ಲ ಮಾತುಗಳಿಗೂ ಮೌನವೇ ಉತ್ತರವಾಗಿರುತ್ತದೆ ಷಣ್ಮುಗಾನಂದ ಸ್ವಾಮಿಗಳಿಗೆ. ಗೌತಮ್ ಮಠದಿಂದ ಈಚೆ ಬರ್ತಿದ್ದಾಗೇನೆ ಈ ಮಠದ ಕಿರಿಯ ಸ್ವಾಮಿಗಳು ಖುದ್ದಾಗಿ ಗೌತಮ್ನ ಭೇಟಿಯಾಗ್ತಾರೆ. ಇವರು ಮಠಕ್ಕೆ ಕಿರಿ ಸ್ವಾಮಿಗಳು, ಆದರೆ ವಯಸ್ಸಿನಲ್ಲಿ ಹಿರಿಯರೇ. ಅರವತ್ತು ವಯಸ್ಸಾಗಿರುವ ಈ ಕಿರಿ ಸ್ವಾಮಿಗಳು ಗೌತಮ್ನೊಂದಿಗೆ ಒಂದು ಒಪ್ಪಂದವನ್ನು ಮಾಡಿಕೊಳ್ಳಲು ಬಂದಿರುತ್ತಾರೆ. ಕಿರಿಸ್ವಾಮಿಗಳಿಗೆ ಮಠದ ಪೀಠಾಧಿಪತಿಗಳಾಗಬೇಕೆಂಬ ಬಯಕೆ ಮತ್ತು ಹಂಬಲ. ಆದರೆ ಇವ್ರ ಕರ್ಮ ನೋಡಿ, ನೂರ ಒಂಬತ್ತು ವಯಸ್ಸಾದರೂ ಷಣ್ಮುಗಾನಂದ ಸ್ವಾಮಿಗಳು ಇನ್ನೂ ಆರೋಗ್ಯಕರವಾಗಿದ್ದು ಅವರೇ ಮಠದ ಪೀಠಾಧಿಪತಿಗಳಾಗಿರ್ತಾರೆ. ಇದೇ ಅವಕಾಶನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಕಿರಿಸ್ವಾಮಿಗಳು ಗೌತಮ್ ಹಿಮ್ಮಡಿಗೆ ಒಂದು ಆಫರ್ ಕೊಡ್ತಾರೆ. ಮಠದ ಪೀಠಾಧಿಪತಿಗಳಾಗಿರುವ ಶ್ರೀ ಷಣ್ಮುಗಾನಂದ ಸ್ವಾಮಿಗಳನ್ನ ಕೊಲ್ಲುವಂತೆ ಸೂಚಿಸುತ್ತಾರೆ. ಅವರು ಬದುಕಿರೋವರೆಗೂ ನಿನಗೆ ನಿನ್ನ ಐನೂರು ಕೋಟಿ ರೂಪಾಯಿಗಳು ಸಿಗಲ್ಲ, ಮತ್ತೆ ನಾನು ಕೂಡ ಮಠದ ಪೀಠಾಧಿಪತಿ ಆಗಲು ಸಾಧ್ಯವಿಲ್ಲ. ಅವರೊಬ್ಬರ ಸಾವು ನಮ್ಮಿಬ್ಬರಿಗೂ ಅನುಕೂಲ ಮಾಡಿಕೊಡುತ್ತೆ. ನಿನಗೆ ಐನೂರು ಕೋಟಿ ರೂಪಾಯಿಗಳನ್ನು ತಲುಪೋ ವ್ಯವಸ್ಥೆ ನಾನು ಮಾಡ್ತೀನಿ, ಈ ಕೆಲಸವನ್ನು ಮಾಡಿಕೊಡು ಅಂತ ಕೇಳ್ತಾರೆ. ಹಾಗೆ ಈ ಕೆಲಸನ ನಾನೇ ಮಾಡಬಹುದು, ಆದರೆ ಅಪ್ಪಿ ತಪ್ಪಿ ಈ ವಿಷಯ ಹೊರಗಡೆ ಬಂದರೆ ನಾನು ಪಟ್ಟಂತಹ ಪ್ರಯತ್ನ ವ್ಯರ್ಥ ಪ್ರಯತ್ನ ಆಗುತ್ತೆ, ಅದಕ್ಕೆ ನಾನು ಈ ಕೆಲಸನ ನಿನಗೆ ಒಪ್ಪಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ಗೌತಮ್, ಒಂದು ವೇಳೆ ಈ ಕೆಲಸನ ನಾನು ಮಾಡಿ ನಾಳೆ ಸಿಗಾಕೊಂಡ್ರು ನಿಮ್ಮ ಹೆಸರು ಹೇಳಲ್ಲ ಅಂತ ಏನು ಗ್ಯಾರಂಟಿ? ಅವಾಗಲೂ ಕೂಡ ನಿಮ್ಮ ಎಲ್ಲ ಪ್ರಯತ್ನ ವ್ಯರ್ಥ ಪ್ರಯತ್ನನೇ ಆಗೋದು. ನಾನಿಲ್ಲಿ ಬಂದಿದ್ದಿದ್ದು ನಾನು ಕೊಟ್ಟಿದ್ದು ಐನೂರು ಕೋಟಿ ರೂಪಾಯಿನ ವಾಪಸ್ ಕೊಡಿ ಅಂತ ಕೇಳೋದಕ್ಕಲ್ಲ.
ದೇವರು ನನ್ನ ಈ ಜನ್ಮದಲ್ಲೂ ತುಂಬಾ ಚೆನ್ನಾಗೇ ಇಟ್ಟಿದ್ದಾನೆ, ಒಳ್ಳೆ ರೀತಿಲಿ ನಡೀರಿ ಅಂತ ನಿಮಗೆ ಹೇಳಕ್ ಬಂದ್ರೆ ಕೆಟ್ಟ ದಾರಿಗೆ ನನ್ನನ್ನೇ ನೂಕಕ್ ಬರ್ತಿರಲ್ಲ ಅಂತ ಹೇಳಿ ಗೌತಮ್ ಬೇಸರದಿಂದ ಅಲ್ಲಿಂದ ಹೊರಗಡೆ ಹೋಗ್ತಾನೆ. ಕೆಲವೊಮ್ಮೆ ಅದು ಹಾಗೆ, ನಮ್ಮವರೊಂದಿಗೆ ಅಥವಾ ಹೊರಗಿನವರೊಂದಿಗೆ ನಾವು ಆಡುವಂತಹ ಮಾತು, ಮಾಡುವಂತಹ ಜಗಳ ವೇಸ್ಟ್ ಅಂತ ಗೊತ್ತಿದ್ರೂ ಆ ಕೆಲಸ ಮಾಡೋವರೆಗೂ ಮನ್ಸಿಗೆ ಸಮಾಧಾನ ಇರಲ್ಲ. ಗೌತಮ್ ಹೆಮ್ಮಡಿಗೂ ಕೂಡ ಆ ಮಠಕ್ಕೆ ಹೋಗಿ ಪೀಠಾಧಿಪತಿಗಳಿಗೆ ಬುದ್ಧಿವಾದ ಹೇಳುವಂಥ ಅವಶ್ಯಕತೆನೇ ಇಲ್ಲ ಅಂತ ಗೊತ್ತಿದ್ರೂ ಸಹ ಹೋಗಿರ್ತಾನೆ. ಮನೆಗೆ ವಾಪಸ್ಸಾಗಿ ಹಾಸಿಗೆ ಮೇಲೆ ಮಲ್ಕೊಂಡು ಧರ್ಮಶಾಲಾದಲ್ಲಿ ವಿಷ್ಣು ಕೇಶವ ಸ್ವಾಮಿಗಳೊಂದಿಗೆ ಆಡಿದಂತಹ ಮಾತುಗಳನ್ನ ನೆನಪಿಸ್ಕೊಳ್ತಿರ್ತಾನೆ. ಮಾತು ಮುಂದುವರಿಸುವ ಗೌತಮ್ ಹೆಮ್ಮಡಿ ವಿಷ್ಣು ಕೇಶವ ಸ್ವಾಮಿಗಳೊಂದಿಗೆ ಅವನ ಲವ್ ಲೈಫ್ ಬಗ್ಗೆ ಕೇಳಿರ್ತಾನೆ. ಅದಕ್ಕೆ ಸ್ವಾಮಿಗಳು, ನಿನಗೆ ಪ್ರೇಮ ವಿವಾಹವೇ ಆಗುವುದು, ನೀನೇ ಕಾದರೆ ಆ ಹುಡುಗಿ ನಿನ್ನನ್ನೇ ಹುಡುಕಿಕೊಂಡು ಬರುತ್ತಾಳೆ, ನಿನಗೆ ಕಾಯಲು ಆಗದಿದ್ದರೆ ನಿನ್ನದೇ ರಾಜ್ಯದ ಕಡಲ ತೀರಕ್ಕೆ ಆಕೆಯನ್ನು ಹುಡುಕಿ ಹೋಗಬೇಕಾಗುತ್ತದೆ ಎಂದು ಹೇಳುತ್ತಾರೆ. ಅದಕ್ಕೆ ಎಕ್ಸೈಟ್ಮೆಂಟಲ್ಲಿ ಗೌತಮ್, ಇವಳು ನನ್ನ ಹುಡುಗಿನೇ ಅಂತ ಹೇಗೆ ಗುರ್ತು ಹಿಡಿಯೋದು ಸ್ವಾಮಿ ಅಂತ ಕೇಳ್ತಾನೆ. ಅದಕ್ಕೆ ಸ್ವಾಮಿಗಳು, ನೀನು ಆಹಾರ ಸೇವನೆ ಮಾಡುವುದು ಯಾವಾಗ ಅಂತ ಕೇಳ್ತಾರೆ. ಹಸಿವಾದಾಗ ಅಂತ ಹೇಳ್ತಾನೆ. ಹಾಗಿದ್ದರೆ ಹಸಿವನ್ನು ವಿವರಿಸು ಅಂತ ಕೇಳ್ತಾರೆ. ಅದಕ್ಕೆ ಗೌತಮ್ಗೆ ಮಾತೇ ಹೊರಡಲ್ಲ. ನಿನಗೆ ಅತ್ಯಂತ ಸಂತೋಷ ಆದಾಗ ಏನ್ ಮಾಡ್ತೀಯ ಅಂತ ಕೇಳ್ತಾರೆ. ಅದಕ್ಕೆ ಗೌತಮ್ ನಗ್ತೀನಿ, ಕೆಲವೊಮ್ಮೆ ಕುಣಿದಾಡ್ತೀನಿ ಅಂತ ಹೇಳ್ತಾನೆ. ಅದು ಖುಷಿಯನ್ನ ವ್ಯಕ್ತಪಡಿಸುವ ರೀತಿ, ಆದರೆ ಅಸಲಿಗೆ ಖುಷಿಯನ್ನೇ ವಿವರಿಸಲು ಸಾಧ್ಯವೇ? ಅದು ಹಾಗೆ ಕೆಲವೊಮ್ಮೆ ಜೀವನದ ಅದ್ಭುತ ಕ್ಷಣಗಳನ್ನ ವಿವರಿಸಲು ಸಾಧ್ಯವಿಲ್ಲ, ಅದು ಕೇವಲ ಅನುಭವಕ್ಕೆ ಮಾತ್ರ ಸಿಗುತ್ತದೆ. ಇದು ಸಹ ಹಾಗೇನೆ, ನಿನ್ನ ಹುಡುಗಿ ಇವಳೇ ಅಂತ ನಿನ್ನ ಅನುಭವವೇ ಹೇಳುತ್ತೆ ನಿನಗೆ ಎಂದು ಹೇಳುತ್ತಾರೆ. ಈ ಮಾತನ್ನ ನೆನಪಿಸಿಕೊಂಡು ಗೌತಮ್ ಮಂಗಳೂರಿಗೆ ಹೊರಡಲು ಸಿದ್ಧನಾಗುತ್ತಾನೆ. ಒಗಟಾಗಿ ಸ್ವಾಮಿಗಳು ಆಡಿದ ಮಾತನ್ನ ಸೀರಿಯಸ್ ಆಗಿ ತಗೊಂಡು ಬೆಂಗಳೂರಿಂದ ಮಂಗಳೂರಿಗೆ ಹೊರಟಿರುವ ಗೌತಮ್ ಹಿಮ್ಮಡಿಗೆ ಅವನ ಹುಡುಗಿ ಸಿಗ್ತಾಳ. ಸಿಕ್ಕಿದ್ರು ಇವಳೇ ಅವನ ಹುಡುಗಿ ಅಂತ ಹೇಗ್ ಗೊತ್ತಾಗುತ್ತೆ? ಮುಂದಿನ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ.